ನಮಸ್ಕಾರ. ಇಂಗ್ಲೆಂಡ್ ವಿರುದ್ಧ ಭಾರತ ಸೋತ ಬಳಿಕ ಬದಲಾಯಿತು ವಿಶ್ವಕಪ್ನ ಸಂಪೂರ್ಣ ಪಾಯಿಂಟ್ಸ್ ಟೇಬಲ್. ಸೆಮಿಸ್ಗೆ ಕ್ವಾಲಿಫೈ ಆಯಿತು ಇಂಗ್ಲೆಂಡ್. ಹೀಗಿದೆ ಭಾರತದ ಪ್ಲೇ ಆಫ್ ಕ್ವಾಲಿಫೈನ ಸಿನಾರಿಯೋ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಇಂಗ್ಲೆಂಡ್ ವಿರುದ್ಧ ಭಾರತ ಸೋತ ಬಳಿಕ ಬಿಡುಗಡೆಯಾಗಿರುವ 2025ರ ಮಹಿಳಾ ಏಕದಿನ ವಿಶ್ವಕಪ್ನ ಹೊಸ ಅಂಕಪಟ್ಟಿ ಯಾವ ರೀತಿಯಾಗಿದೆ ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, 2025ರ ಮಹಿಳಾ ಏಕದಿನ ವಿಶ್ವಕಪ್ನ 20ನೇ ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ಭಾರತ ತಂಡ 4 ರನ್ಗಳ ರೋಚಕ ಸೋಲು ಕಾಣುವ ಮೂಲಕ ಟೂರ್ನಿಯಲ್ಲಿ ಹ್ಯಾಟ್ರಿಕ್ ಸೋಲಿನ ಮುಖಭಂಗವನ್ನ ಎದುರಿಸಿದೆ ಸ್ನೇಹಿತರೆ. ಇದರೊಂದಿಗೆ ಭಾರತದ ಸೆಮೀಸ್ ಹಾದಿಯು ಕೂಡ ದುರ್ಗಮಗೊಂಡಿದೆ ಅಂತಾನೆ ಹೇಳಬಹುದು. ಇಂದೋರ್ನ ಹೋಲ್ಕರ್ ಕ್ರೀಡಾಂಗಣದಲ್ಲಿ ನಡೆದ ಉಭಯ ತಂಡಗಳ ನಡುವಿನ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಇಂಗ್ಲೆಂಡ್ ತಂಡ ಬಲಿಷ್ಠ ಪ್ರದರ್ಶನವನ್ನ ನೀಡಿತು. ಹೀದರ್ ನೈಟ್ ಅವರ ಶತಕ ಹಾಗೂ ಜೋನ್ಸ್ ರವರ ಅರ್ಧ ಶತಕದ ನೆರವಿನಿಂದಾಗಿ ಇಂಗ್ಲೆಂಡ್ ನಿಗದಿತ 50 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು 288 ರನ್ ಕಲೆ ಹಾಕಿತು. ಇತ್ತ ದೀಪ್ತಿ ಶರ್ಮಾ 4 ವಿಕೆಟ್ ಉರುಳಿಸಿದರು. ಇನ್ನು ಈ ಟಾರ್ಗೆಟ್ ಅನ್ನು ಬೆನ್ನಟ್ಟಿದಂತಹ Team india ಕಳಪೆ ಆರಂಭ ಪಡೆದುಕೊಂಡಿತು. ಆದಾಗ್ಯೂ Smriti Mandana ಮತ್ತು Harmanpreet Kaur ಅವರ ಶತಕದ ಜೊತೆಯಾಟವು Team india ಗೆ ಆಧಾರವಾಯಿತು. ಅಂತಿಮ ಹಂತದಲ್ಲಿ ಎಡವಿದ Team india ಕೊನೆ ಓವರ್ನಲ್ಲಿ ಗೆಲುವಿಗಾಗಿ 14 ರನ್ಗಳ ಅಗತ್ಯವಿದ್ದರೂ ಕೂಡ ಪಂದ್ಯವನ್ನ ಕೈ ಚೆಲ್ಲಿತು. 4 ರನ್ಗಳಿಂದ ಭಾರತ ಸೋಲುವ ಮೂಲಕ ಟೂರ್ನಿಯಲ್ಲಿ ಮೂರನೇ ಸೋಲು ಕಂಡಿದೆ. ಇನ್ನು Team india ತಂಡದ ಪರ Smriti Mandana 88 ರನ್ ಹಾಗೂ Harmanpreet Kaur 70 ರನ್ ಮತ್ತು ದೀಪ್ತಿ ಶರ್ಮಾ 50 ರನ್ಗಳ ಇನ್ನಿಂಗ್ಸ್ ಆಡಿದರು ಸ್ನೇಹಿತರೆ. ಮತ್ತು ಇದೀಗ ಪಂದ್ಯದ ಮುಕ್ತಾಯದ ಬಳಿಕ ಬಿಡುಗಡೆ ಆಗಿರುವ ವುಮೆನ್ಸ್ ಏಕದಿನ ವಿಶ್ವಕಪ್ 2025ರ ಹೊಸ ಪಾಯಿಂಟ್ಸ್ ಟೇಬಲ್ ಪಟ್ಟಿ ಯಾವ ರೀತಿಯಾಗಿದೆ ಅಂತ ನೋಡ್ತಾ ಬರುವುದಾದರೆ, ಮೊದಲ ಸ್ಥಾನದಲ್ಲಿ ಆಸ್ಟ್ರೇಲಿಯಾ ತಂಡವಿದ್ದು, ಆಸ್ಟ್ರೇಲಿಯಾ ಆಡಿದ 5 ಪಂದ್ಯಗಳಿಂದ 4 ಗೆಲುವು ಪಡೆದುಕೊಂಡು 9 ಅಂಕಗಳೊಂದಿಗೆ ಮೊದಲ ಸ್ಥಾನದಲ್ಲಿದೆ. ಮತ್ತು ದ್ವಿತೀಯ ಸ್ಥಾನದಲ್ಲಿ ಇಂಗ್ಲೆಂಡ್ ತಂಡವಿದ್ದು, ಇಂಗ್ಲೆಂಡ್ ಆಡಿದ 5 ಪಂದ್ಯಗಳಿಂದ 4 ಗೆಲುವು, ಯಾವುದೇ ಸೋಲು ಕಾಣಲಾಗದೆ 9 ಅಂಕಗಳನ್ನು ಪಡೆದುಕೊಂಡು ದ್ವಿತೀಯ ಸ್ಥಾನದಲ್ಲಿದೆ. ಇನ್ನು ತೃತೀಯ ಸ್ಥಾನದಲ್ಲಿ ಆಫ್ರಿಕನ್ ಪಡೆ ಇದ್ದು, ಸೌತ್ ಆಫ್ರಿಕಾ ಆಡಿದ 5 ಪಂದ್ಯಗಳಿಂದ 4 ಗೆಲುವು, 1 ಸೋಲು ಕಂಡು 8 ಅಂಕಗಳೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಇದಲ್ಲದೆ ಸೆಮಿಸ್ಗೂ ಕೂಡ ಈ 3 ತಂಡಗಳು ಈಗಾಗಲೇ ಕ್ವಾಲಿಫೈ ಪಡೆದುಕೊಂಡಿವೆ. ಮತ್ತು ನಾಲ್ಕನೇ ಸ್ಥಾನದಲ್ಲಿ Team india ವಿದ್ದು, ಭಾರತ ಆಡಿದ 5 ಪಂದ್ಯಗಳಿಂದ ಕೇವಲ 2 ಗೆಲುವು ಕಂಡು 4 ಅಂಕಗಳೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದೆ. ಮತ್ತು ಐದನೇ ಸ್ಥಾನದಲ್ಲಿ ನ್ಯೂಜಿಲೆಂಡ್ ತಂಡವಿದ್ದು, ಕಿವೀಸ್ ಆಡಿದ 5 ಪಂದ್ಯಗಳಿಂದ 1 ಗೆಲುವು, 2 ಡ್ರಾನೊಂದಿಗೆ 4 ಅಂಕಗಳನ್ನು ಪಡೆದುಕೊಂಡು ಅಂಕಪಟ್ಟಿಯಲ್ಲಿ ಐದನೇ ಸ್ಥಾನದಲ್ಲಿದೆ, ಅದು ಮೈನಸ್ ನೆಟ್ ರೇಟ್ನೊಂದಿಗೆ. ಮತ್ತು ಬಾಂಗ್ಲಾ ಆರನೇ ಸ್ಥಾನದಲ್ಲಿದ್ದು, ಬಾಂಗ್ಲಾ ಆಡಿದ 5 ಪಂದ್ಯಗಳಿಂದ 1 ಗೆಲುವು ಕಂಡು 2 ಅಂಕಗಳೊಂದಿಗೆ ಆರನೇ ಸ್ಥಾನದಲ್ಲಿದೆ. ಮತ್ತು ಏಳನೇ ಹಾಗೂ ಎಂಟನೇ ಸ್ಥಾನದಲ್ಲಿ ಕ್ರಮವಾಗಿ ಲಂಕಾ ಮತ್ತು ಪಾಕ್ ತಂಡಗಳಿದ್ದು, ಈ ತಂಡಗಳು ಆಡಿದ 5 ಪಂದ್ಯಗಳಿಂದ 3ರಲ್ಲಿ ಸೋಲುಂಡು 2 ಪಂದ್ಯಗಳನ್ನು ತಲಾ ಡ್ರಾ ಮಾಡಿಕೊಂಡು 2 ಅಂಕಗಳನ್ನು ಪಡೆದುಕೊಂಡು ತಲಾ ತಂಡಗಳು ಏಳನೇ ಮತ್ತು ಎಂಟನೇ ಸ್ಥಾನವನ್ನು ಪಡೆದುಕೊಂಡಿದ್ದು, ಈಗಾಗಲೇ ಸೆಮಿಸ್ ರೇಸ್ನಿಂದ ಹೊರಬಿದ್ದಿವೆ ಸ್ನೇಹಿತರೆ. ಮತ್ತು ಭಾರತ ತಂಡ ತನ್ನ ಮುಂದಿನ ಪಂದ್ಯದಲ್ಲಿ ನ್ಯೂಜಿಲೆಂಡ್ ಹಾಗೂ ಬಾಂಗ್ಲಾ ತಂಡವನ್ನ ಸೋಲಿಸಿದ್ದಲ್ಲಿ ಮಾತ್ರ ಸೆಮಿಸ್ಗೆ ಕ್ವಾಲಿಫೈ ಆಗಲಿದೆ ಅಂತ ಹೇಳಬಹುದು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.